ಜೀವಾಮೃತ ಅಂದರೆ ಇದು ಗೊಬ್ಬರ ಅಲ್ಲ, ಭೂಮಿನಲ್ಲಿ ಜೀವಾಣುಗಳನ್ನ ಡೆವಲಪ್ ಮಾಡೋಕೆ ಟಾನಿಕ್ ಅನ್ಕೊಳ್ಳಿ ಕೊಡ್ತಾ ಇದ್ದೀವಿ.
ಈಗ ನೀವು ಜೀವಾಮೃತ ಕೊಡ್ತಾ ಇದ್ದೀರಾ, ಬರೀ ಭೂಮಿ ಕೊಟ್ಟರೆ ಅದು ವರ್ಕ್ ಆಗಲ್ಲ.
ಬರೀ ಭೂಮಿಗೆ ಅಂದ್ರೆ ಹಿಂಗೆ ಮಲ್ಚಿಂಗ್ ಇರಬೇಕು.
ಹಾಂ, ಅದೇನೆ ಈ ರೀತಿ ಇರಬೇಕು. ಅದೇನೆ ಅದೇನೆ ಇದೇ ಗೊಬ್ಬರ.
ಇಲ್ಲಿ ನೋಡಿ, ಗೊಬ್ಬರ ಅಂದರೆ ಹ್ಯೂಮಸ್ ಡೆವಲಪ್ ಆಗುತ್ತೆ.
ಹ್ಞೂ, ಹೌದು ಹೌದು ಹೌದು.
ನಾವು ಕೊಡುವಂಥ ಜೀವಾಮೃತ ಹ್ಯೂಮಸ್ನ ಡೆವಲಪ್ ಮಾಡುತ್ತೆ.
ಹ್ಞೂ ಹ್ಞೂ,
ಇಲ್ಲಿ ನೋಡಿ, ಮುಚ್ಚಿಗೆ ಇರೋದ್ರಿಂದ ನೋಡಿ ಇಲ್ಲಿ ಹೆಂಗಿದೆ ಮಣ್ಣು ನೋಡಿ ನೋಡಿ.
ಕರೆಕ್ಟು. ಹ್ಞೂ, ಕರೆಕ್ಟ್.
ಇದನ್ನೇ ಹ್ಯೂಮಸ್ ಅನ್ನು ಬಾಳೆ ಇದು ಮಾಡಿದ್ವಿ, ರಸ ತೆಗೆದು ಒಂದು ವಾರ ಕುಡಿದ್ವಿ.
ಜ್ಯೂಸು.
ಹಾಂ, ಎಷ್ಟು ದಪ್ಪ ಇದೆ ಬುಡ ನೋಡಿ.
ಹಾಂ, ಹ್ಞೂ ಹ್ಞೂ,
ಸ್ಕ್ವೇರ್ ಫೀಟ್ 4 4.5 ಅಡಿ ಬರ್ತದೆ.
ಇದು
ಈ ಗಿಡ ಇದೆ, ಈಗ ನೆಟ್ಟಿದ್ದೀವಿ.
ಹ್ಞೂ,
ಹಿಂಗೆ ಒಂದೊಂದು ಒಂದೊಂದು ಜೋಡಿಸ್ತಾ ಇದ್ದೀನಿ. ಇವಾಗ ತೋಟ ಮಾಡಿಬಿಡುವ ಅಂತೇಳಿ ಜೋಡಿಸ್ತಾ ಇದ್ದೀನಿ.
ಹಾಂ ಹಾಂ,
ಇದು ಗ್ರಾಫ್ಟಿಂಗ್ ಬದನೆ, ಇದು ಕಾಸಿ ಬದನೆ ಅಂದರೆ ಗುಳ್ಸುಂಡೆ ಬದನೆ ಅಂತೀವಲ್ಲ, ಅದಕ್ಕೆ ಗ್ರಾಫ್ಟ್ ಮಾಡಿದ್ದೀನಿ ಕಾಡು ಬದನೆಗೆ.
ಹ್ಞೂ, ಅದಕ್ಕೆ ಗ್ರಾಫ್ಟ್ ಮಾಡಿರೋದಾ? ಕಾಡು ಬದನೆ, ಸಣ್ಣ ಸಣ್ಣ ಗುಳ್ಸುಂಡಿಕಾಯಿ ಥರ ಬರುತ್ತಲ್ಲ.
ಹಾಂ, ಅದಕ್ಕೆ ಗ್ರಾಫ್ಟಿಂಗ್ ಮಾಡಿರೋದು ನೋಡಿ ಹೆಂಗಿದೆ ಗಿಡ.
ಓಕೆ ಓಕೆ. ಇದು ಎಷ್ಟು ವರ್ಷ ಬರುತ್ತೆ ಗ್ರಾಫ್ಟಿಂಗ್ ಮಾಡಿರೋದು? ಜಾಸ್ತಿ ವರ್ಷ ಬರುತ್ತೆ ಅಂತಾರೆ.
ಒಂದು 4ರಿಂದ 5 ವರ್ಷ ಬರುತ್ತೆ.
ಇದೊಂದೇ ಗಿಡ ಇದೆ ಇಲ್ಲಿ, ಎಷ್ಟು ಕೊಡ್ತಿತ್ತು ಈಲ್ಡು?
ಹಾಂ, ಅಲ್ಲ ಇದೊಂದೇ ಗಿಡ ಇದ್ರೆ ಈಗ ಒಂದು 12 kg ಬರ್ತದೆ ಅಂದ್ರೆ ತೀರೋಯ್ತು.
ಹಾಂ,
ಮತ್ತೆ ಇನ್ನೊಂದು ಬುಟ್ಗೆ ಇನ್ನೊಂದು ವರ್ಷಕ್ಕಂಟ ಕಾಯ್ಬೇಕು ನಾವು.
ಅದೇನೆ ನಾನು ಹೇಳ್ತಾ ಇರೋದು. ನಾನು ಇಲ್ಲಿ ಯಾವುದು ಇಲ್ಲ, ಮರಿಗಳನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ, ಇದೊಂದೇ ಗಿಡ ಬಿಟ್ಕೊಂಡಿದ್ದೀನಿ. ಈಲ್ಡ್ ಎಷ್ಟು ಬರ್ತಿತ್ತಾಗ?
ಅಲ್ಲ, ಆಗ್ಲೂ ಅಷ್ಟೇ ಬರ್ತದೆ.
ಆಗ
ಜೀವಾಮೃತ ಅಂತೇಳಿ ನಾವು ದೇಸಿ ಹಸುವಿನ ಸಗಣಿ, ಮೂತ್ರ, ಕಡಲೆ ಹಿಟ್ಟು, ಬೆಲ್ಲ, 200 ಲೀಟ್ರ್ ನೀರು, ಜೊತೆಗೆ ನಮ್ಮ ಜಮೀನಿನ ಒಂದು ಬೊಗಸೆ ಮಣ್ಣು ಹಾಕಿ ಪ್ರಿಪೇರ್ ಮಾಡಿರ್ತೀವಿ. 7ರಿಂದ 8 ದಿನ ಅದನ್ನ ಪ್ರತಿದಿನ 2 ಸಾರಿ ದಿನಕ್ಕೆ ಅದನ್ನು ತಿರುವಿಸಿ ಕಲ್ಚರ್ನ ರೆಡಿ ಮಾಡ್ತೀವಿ. ಆ ಕಲ್ಚರ್ನ 7ರಿಂದ 10 ದಿನದ ಒಳಗಡೆ ಈ ಥರ ಭೂಮಿಗೆ ಹಿಂಗೆ ಉಯ್ಕೊಯ್ತೀವಿ, ಹಿಂಗೆ ಬೆಳೆಗೊಳಗೆ ಹಿಂಗೆ ಹಾಕ ಹೋಯ್ತೀವಿ ಹಿಂಗೆ. ಈಗ ನೋಡಿ ಇಲ್ಲಿ ಬಾಳೆ ಇದೆಯಲ್ಲ, ಬಾಳೆ, ಸರ್ವ ಸಾಂಬಾರು ಗಿಡ, ಸೀಬೆ ಗಿಡಗಳಿವೆ ಹಿಂಗೆ. ಅಲ್ಲಿ ಕಿರಳಿ ಗಿಡ ಇದೆ, ಇಲ್ಲಿ ಸೀಬೆ ಇದೆ, ಇಲ್ಲಿ ಇದಿದೆ. ಏನು ಗಿಡ ಇದು ಅಂದರೆ ಸೋಂಪಕಾಳು ಗಿಡ ಇದು, ಸೋಂಪಕಾಳು ಗಿಡ.
ಹೌದೌದೌದು, ಮೌತ್ ಫ್ರೆಶ್ನರ್ ಥರ.
ಇದು ನಿಂಬೆ ಗಿಡ, ಇದು ಮದರಂಗಿ.
ಹಾಂ ಹಾಂ,
ಈ ಥರ ಏನೇನವೆ ಸಾಕು.
ಓಕೆ. ಏನು ಇಷ್ಟಿಷ್ಟು ಹಾಕಿ ಹೋಗ್ತೀರಾ?
ಇದು ಜೀವಾಮೃತ ಅಂದರೆ ಇದು ಗೊಬ್ಬರ ಅಲ್ಲ, ಭೂಮಿನಲ್ಲಿ ಜೀವಾಣುಗಳನ್ನ ಡೆವಲಪ್ ಮಾಡೋಕ್ಕೆ ಟಾನಿಕ್ ಅನ್ಕೊಳ್ಳಿ, ಗ್ಲೂಕೋಸು ಅನ್ಕೊಳ್ಳಿ, ಇದು ಕೊಡ್ತಾ ಇದ್ದೀವಿ.
ಹ್ಞೂ, ಗೊತ್ತು. ಒಂದು ನಿಮಿಷ. ಈಗ ನೀವು ಜೀವಾಮೃತ ಕೊಡ್ತಾ ಇದ್ದೀರಾ, ಬರೀ ಭೂಮಿ ಕೊಟ್ಟರೆ ಅದು ವರ್ಕ್ ಆಗಲ್ಲ.
ಬರೀ ಭೂಮಿಗೆ ಅಂದ್ರೆ ಹಿಂಗೆ ಮಲ್ಚಿಂಗ್ ಇರಬೇಕು,
ಹಾಂ, ಅದೇನೆ ಈ ರೀತಿ ಇರಬೇಕು.
ಆ ರೀತಿ ಮಲ್ಚಿಂಗ್ ಇರಬೇಕು.
ಈ ರೀತಿ ಮಲ್ಚಿಂಗ್ ಇದ್ರೆ ವರ್ಕ್ ಆಗುತ್ತೆ.
ಬರೀ ಭೂಮಿಗೆ ಕೊಟ್ಟರೆ ಏನಾಗುತ್ತೆ, ಸತ್ತೋಗ್ತವೆ ಬಿಸಿಲು ಸಾಕೋಕೆ, ಎಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ಸು ಡೆವಲಪ್ ಆಗೋಲ್ಲ.
ಹೌದು ಹೌದು.
ಹಿಂಗೆ ಮಲ್ಚಿಂಗ್ ಇದ್ದು ಜೊತೆಗೆ ತೇವಾಂಶ ಇರಬೇಕು.
ಹ್ಞೂ
ಈಗ ನೋಡ್ತಾ ಇದ್ದೀರಲ್ಲ ನೀವು ಇಲ್ಲಿ, ಹಿಂಗೆ ತೇವಾಂಶ ಇರಬೇಕು.
ಹ್ಞೂ ಹ್ಞೂ ಹ್ಞೂ, ಹೌದು,
ತೇವಾಂಶ ಇದ್ದಾಗ ಕೊಟ್ಟರೆ
ಆವಾಗ ವರ್ಕ್ ಆಗುತ್ತೆ ಚೆನ್ನಾಗಿ.
ಜೀವಾಣುಗಳು ಡೆವಲಪ್ ಆಯ್ತವೆ.
ಹ್ಞೂ,
ನೋಡಿ ಈಗ ಇಲ್ಲಿ ಮದರಂಗಿ ಬಾಳೆ ಇದೆ, ಇಲ್ಲೆಲ್ಲ ಅಡಿಕೆ ಗಿಡ ಇದೆ. ಹಾಂ, ಹಿಂಗೆಲ್ಲ ಹಿಂಗೆ ಸುಮ್ಮನೆ ಹಿಂಗೆ ಬೇರು ಎಲ್ಲ ಕಡೆನೂ ಇರುತ್ತೆ, ಒಂದೇ ಕಡೆ ಇರುತ್ತೆ ಅಂತೇಳಿ ಬುಡಕ್ಕೆ ತಗೋ ಕೊಡೋದು ತಪ್ಪು.
ಓಕೆ. ಸುಮ್ಮನೆ ಇರ್ತದು. ಹೌದು.
ಅದು ಸಸ್ಯಗಳಿಗೆ ಹಿಂಗೆ ಹಿಂಗೆ ರುಚ್ಕೊತಾ ಹೋಗೋದು.
ಹ್ಞೂ ಹ್ಞೂ, ಓಕೆ.
ನಮ್ಗೇನಾರ ವ್ಯವಸ್ಥೆ ಚೆನ್ನಾಗಿದ್ದರೆ ವೆಂಚೂರಿ ಮುಖಾಂತರನೂ ಕೊಡ್ಬೋದು.
ಹ್ಞೂ ಹ್ಞೂ ವೆಂಚುರಿ ಮುಖಾಂತರ. ಈ ರೀತಿ ಕೊಡೋದ್ಕಿಂತ ವೆಂಚುರಿ ಮೂಲಕ ಕೊಟ್ಟರೆ ಒಳ್ಳೇದಲ್ವಾ?
ಜೀವಾಮೃತನ ಒಳ್ಳೆಯದು.
ಹಾಂ ಹಾಂ.
ವೆಂಚೂರಿ ಮೂಲಕ ಕೊಟ್ಟರೆ ಪ್ರತಿ ಗಿಡಕ್ಕೂ ಅಂದರೆ ಸ್ಪ್ರಿಂಕ್ಲರ್ ಸಿಸ್ಟಮ್ ಇದ್ರೆ ಚೆಂದ.
ಹ್ಞೂ ಹ್ಞೂ.
ಅದರಲ್ಲೂ ವೆಂಚೂರಿ ಅಂದಾಗ ಸ್ಪ್ರಿಂಕ್ಲರ್ ಸಿಸ್ಟಮ್ ಇದ್ದರೆ ಇಡೀ ತೋಟಕ್ಕೆಲ್ಲ ಸ್ಪ್ರೆಡ್ ಆಯ್ತದೆ.
ಓಕೆ. ಹ್ಞೂ ಹ್ಞೂ. ಇಡೀ ತೋಟಕ್ಕೆಲ್ಲ ಸ್ಪ್ರೆಡ್ ಆಗುತ್ತೆ. ಹೌದು.
ಡ್ರಿಪ್ ಆದರೆ ಬರೀ ಎಲ್ಲಿ ಅದು ನೀರು ತೊಟ್ಟುತ್ತೆ ಅಲ್ಲಿಗೆ ಮಾತ್ರ ಆಗುತ್ತೆ, ಅದು ಪ್ರಯೋಜನಕ್ಕೆ ಬರೋದಿಲ್ಲ ಅದು.
ಹ್ಞೂ ಹ್ಞೂ. ಓಕೆ. ಈಗ ಕೆಲವ್ರು ಏನು ಅನ್ಕೊಂಡಿರ್ತಾರೆ, ನಾವು ಜೀವಾಮೃತ ತಪ್ಪಿದ್ರೆ ಗೋಕೃಪಾಮೃತ ಏನೇ ಕೊಟ್ಟರು ಬುಡಕ್ಕೆ ಕೊಡಬೇಕು, ಬುಡನ ಕ್ಲೀನ್ ಮಾಡಿಬಿಟ್ಟು ಗೊಬ್ಬರ ಹಾಕ್ಬಿಟ್ಟು ಕೊಡಬೇಕು ಅಂತಾರೆ.
ಹಾಂ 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 ಅಲ್ಲ, ಅದು ನಾನ್ಸೆನ್ಸ್ ಸೈನ್ಸು.
ಹಾಂ ಹಾಂ.
ಈಗ ಇಲ್ಲಿ ನೋಡ್ತಾ ಇದ್ದೀರಿ ನೀವು, ನೋಡಿ ಮರ ಮುಟ್ಟೆಲ್ಲ ಹೆಂಗಿದೆ ನೋಡಿ.
ಓಕೆ. ಅದೇನೆ ಅದೇನೆ, ಇದೇ ಗೊಬ್ಬರ.
ಇಲ್ಲಿ ನೋಡಿ ಗೊಬ್ಬರ ಅಂದರೆ ಹ್ಯೂಮಸ್ ಡೆವಲಪ್ ಆಗುತ್ತೆ.
ಹ್ಞೂ, ಹೌದು ಹೌದು ಹೌದು.
ಹಾಂ, ನಾವು ಕೊಡುವಂಥ ಜೀವಾಮೃತ ಹ್ಯೂಮಸ್ನ ಡೆವಲಪ್ ಮಾಡುತ್ತೆ.
ಹ್ಞೂ ಹ್ಞೂ.
ಇಲ್ಲಿ ನೋಡಿ ಮುಚ್ಚಿಗೆ ಇರೋದ್ರಿಂದ ನೋಡಿ ಇಲ್ಲಿ ಹೆಂಗಿದೆ ಮಣ್ಣು ನೋಡಿ ನೋಡಿ.
ಕರೆಕ್ಟು. ಹ್ಞೂ. ಕರೆಕ್ಟ್.
ಇದನ್ನೇ ಹ್ಯೂಮಸ್ ಅನ್ನೋದು.
ಹ್ಞೂ.
ಹಿಂಗೆ ಕೈಯಿಂದ ತೆಗೆಯುವಂಗಾದರೆ ಹ್ಯೂಮಸ್ಸು.
ಹೌದು.
ಮಣ್ಣನ್ನು ನಾವು ಈ ಥರ ಕೆರೆದಾಗ ತಿಪ್ಪೆ ಕೆರೆದಂಗೆ ಆಗಬೇಕು, ಸಿಗಬೇಕು.
ಈ ರೀತಿ ನಮಗೆ ಸಿಗಬೇಕು. ಅದರಲ್ಲೂ ನಮಗೆ ಎರೆಹುಳುಗಳು ಸಿಗಬೇಕು. ಇಲ್ಲಿ ನೋಡಿ, ಎರೆಹುಳು, ಎರೆಹುಳು ಮರಿನೇ ಇಲ್ಲ, ಯಾವುದು ಬೇಡ.
ಎರೆಹುಳಗಳು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎರೆಹುಳುನೇ ಅದು, ಮರಿ ಹುಳು.
ಹಾಂ ಹಾಂ, ಹೌದು ಹೌದು, ಮರಿ ಎರೆಹುಳು.
ಎರೆಹುಳದ್ದೇ ಮರಿ ಅದು. ಜೊತೆಗೆ ಮಣ್ಣಿನ ವಾಸನೆ ಡಿಫ್ರೆಂಟ್ ಇರುತ್ತೆ ನಿಮಗೆ ನೋಡಿ,
ಹಾಂ, ಕರೆಕ್ಟು.
ಹೆಂಗ್ ಗಮ್ ಅಂತದೆ ಮಣ್ಣಿನ ವಾಸನೆ ಚೆನ್ನಾಗಿರುತ್ತೆ.
ಹೌದು. ಹಿಂಗೆ ಗಮ್ ಅಂತ ಇದ್ರೆ ಆ ಒಂದು ಮಣ್ಣು
ಹ್ಯೂಮಸ್ಸು ಡೆವಲಪ್ ಆಗಿದೆ ಅಂತ, ಆರೋಗ್ಯಯುತವಾಗಿದೆ ಅಂತ.
ಆರೋಗ್ಯವಾಗಿದೆ ಆ ಮಣ್ಣು. ಹ್ಞೂ.
ಸುಮ್ಮನೆ ನಾವು ಈಗ ನೋಡಿ ಇಲ್ಲಿ ಇಲ್ಲಿ ಕಳೆ ಗಿಡಗಳೆಲ್ಲ ಅವೆ.
ಅದೇ ನಾನು ಹೇಳ್ತೀನಿ,
ಕಳೆ ಗಿಡಗಳು ಕೂಡ ಮಲ್ಚಿಂಗ್ ಆಗಿ ನಮಗೆ ಸಪೋರ್ಟ್ ಮಾಡ್ತವೆ.
ಕ್ಲೀನ್ ಮಾಡ್ಬಿಟ್ಟು ನೀವು ಏನೇ ಹಾಕಿದ್ರು ಯೂಸ್ ಇಲ್ಲಪ್ಪ, ಅದು ಕ್ಲೀನ್ ಇಲ್ದೇನೆ ಮಾಡ್ಬೇಕು ಅವೆಲ್ಲ ಅಂತಂದ್ರೆ ಈ ಥರ ಇರಬೇಕು ನಮಗೆ ಸಾವಯವ ವಸ್ತುಗಳು.
ಹೌದು ಹೌದು. ಈಗ ನೋಡಿ, ಈಗ ಇಲ್ಲಿ ನೋಡಿ, ಈಗ ಇದೊಂದು ಗೊನೆ ತೆಗ್ದೆ ನಾನು ಮದರಂಗಿದು.
ಹ್ಞೂ ಹ್ಞೂ. ಓಕೆ.
ಇದರಲ್ಲಿ ಬಾಳೆ ಇದು ಮಾಡಿದ್ವಿ, ರಸ ತೆಗೆದು ಒಂದು ವಾರ ಕುಡಿದ್ವಿ.
ಜ್ಯೂಸು.
ಹಾಂ, ಎಷ್ಟು ದಪ್ಪ ಇದೆ ಬುಡ ನೋಡಿ.
ಹಾಂ. ಹ್ಞೂ ಹ್ಞೂ.
ಸ್ಕ್ವೇರ್ ಫೀಟ್ 4 4.5 ಅಡಿ ಬರ್ತದೆ.
ಇದು ಕಿಡ್ನಿ ಸ್ಟೋನ್ಗೆ ಒಳ್ಳೇದು ತುಂಬ.
ಸ್ಕ್ವೇರ್ ಫೀಟು ಬುಡದ್ದು ಕಾಂಡ 4 4.5 ಫೀಟ್ ಬರ್ತದೆ.
ಹಾಂ ಹಾಂ. ಓಕೆ.
ಇದು ನೈಸರ್ಗಿಕ ಕೃಷಿ ತಾಕತ್ತು.
ಹ್ಞೂ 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 ಹ್ಞೂ. ಹೌದು. ಬಾಳೆ ಮೇಲೆ ಹೆಂಗೆ ಬಂತು?
ಇದೊಂದು ಗಿಡ ಬಾಳೆ, ಇದೊಂದು ಗಿಡ 1,500 ರೂಪಾಯಿ ಕೊಟ್ಟದೆ ನಂಬ್ತೀರಾ ಒಂದು ಗೊನೆಗೆ?
ಬಾಳೆ ಹೆಂಗೆ ಬಂತು? ನ್ಯಾಚುರಲ್ ಫಾರ್ಮಿಂಗು ಯಾವುದೇ ರೀತಿ.
ಹೌದು. 150 ಕಾಯಿ ಬಿಟ್ಟಿತ್ತು, ಒಂದು ಕಾಯಿ 10 ರೂಪಾಯಿ ನೀನು ಮಾರಿವ್ನಿ.
ಹ್ಞೂ. ಓಕೆ.
150 ಕಾಯಿಗೆ 1,500 ಆಯಿತು.
ಹಾಂ ಹಾಂ.
ಒಂದು ಗೊನೆ 1,500.
ಹ್ಞೂ ಹ್ಞೂ ಹ್ಞೂ
ಅದೇ ನಿಮ್ಮ ಕೆಮಿಕಲ್ ಫಾರ್ಮಿಂಗಲ್ಲಿ ಮಾಡಿಬಿಟ್ಟು ತಕೋಗಿ ಮಾರ್ಕೆಟಿಗೆ ಕೊಟ್ರೆ ಅವನು 500ಕ್ಕೋ 400ಕ್ಕೋ ಹಾಕತ್ತಾನೆ, ಅದರಲ್ಲೂ 100ಕ್ಕೆ 10 ರೂಪಾಯಿ ಕಮಿಷನ್ ಹಿಡ್ಕೊಂಡು ಕೊಡ್ತಾನೆ.
ಹ್ಞೂ ಹ್ಞೂ. ಓಕೆ.
ಅವನು 1 to ಡಬಲ್ಗೆ ಮಾರ್ಕತ್ತಾನೆ.
ಹೌದು.
ನಾವು ನೇರ ಮಾರ್ಕೆಟ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ಟು ರೈತರಿಗೆ.
ಓಕೆ. ಈಗ ನೀವು ಈ ಒಂದು ಸ್ಥಿತಿಗೆ ಬರೋದಕ್ಕೆ ಒಂದು ಗೊನೆಯಲ್ಲಿ 1,000 1,500 ಬರೋಕ್ಕೆ ಎಷ್ಟು ವರ್ಷ ತಗೊಂಡ್ರಿ?
ಹೌದು, ಒಂದು ವರ್ಷ ಬೇಕು ಒಂದು ಗೊನೆ ಬರೋಕ್ಕೆ. ಅಂದರೆ ಈಗ ಅದಕ್ಕೇನೆ ನಾವೇನು ಮಾಡಿದ್ವಿ, 20 ವರ್ಷ ಆಗಿದೆ ನಮ್ಮದು ಭೂಮಿ.
ಅಲ್ಲ, ಮಣ್ಣು ಫಲವತ್ತತೆಯಾಗಿ ಅಷ್ಟೊಂದು ಈಲ್ಡ್ ತರಕ್ಕೆ 20 ವರ್ಷದಿಂದ ಸಾವಯವ ಕೃಷಿ ಮಾಡ್ತಾ ಇದ್ದೀರಾ.
20 ವರ್ಷದ ಭೂಮಿ ಇದು. ಈಗ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಯಾವ್ದನಾರು ನೋಡಿ, ಸಾರಜನಕ ಹಾಕ್ತಷ್ಟೇ ಕಲ್ಲರ್ ಇದೆಯಾ ಹೆಂಗಿದೆ ನೋಡಿ.
ಹಾಂ ಹಾಂ,
ಈಗ ನಿಂಬೆ ಗಿಡ ನೋಡಿ, ನಿಂಬೆ ಹಣ್ಣು ನೋಡಿ.
ಓಕೆ. ಅಂದರೆ 20 ವರ್ಷದಿಂದ ಈ ಭೂಮಿ ತಯಾರಾಗಿದೆ, ಅದಕ್ಕೆ ಇಷ್ಟು ಈಲ್ಡ್ ಕೊಡ್ತಾ ಇದೆ.
ಹೌದು ನೋಡ್ರಿ, ಈಗ ಇಲ್ಲಿ ನಾವೇನು ಸುಳ್ಳು ಹೇಳ್ತಾ ಇಲ್ಲ ನೋಡಿ.
ನಿಮಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಎಷ್ಟು ಈಲ್ಡ್ ಸಿಕ್ತು?
ಸ್ಟಾರ್ಟಿಂಗಲ್ಲೆಲ್ಲ 1-2 ವರ್ಷ ಕಡಿಮೆ ಇತ್ತು. ಅಂದರೆ ಈಗ ಏನಾಗಿದೆ ಅಂದರೆ ಸಹ, ಇಲ್ಲಿ ನೋಡಿ ನಿಂಬೆ ಹಣ್ಣೆಲ್ಲ ಹಿಂಗೆ ಹಣ್ಣಾಗಿ ಬಿದ್ದ ಮೇಲೆ ಎತ್ತೋದು ನಾವು.
ಹಾಂ ಹಾಂ ಹ್ಞೂ
ನೋಡಿ ಇಲ್ಲಿ ಬಿದ್ದಿದೆ, ಇಲ್ಲಿ ಹಣ್ಣಾಗಿ ಬಿದ್ದ ಮೇಲೆ ತೆಗೆಯೋದು, ಕಾಯಿ ತೆಗೆಯೋದು, ಏನು ಹಾಕ್ಬಿಟ್ಟು ಹಣ್ಣು ಮಾಡೋದು ಅದಲ್ಲ.
ಹಾಂ, ಓಕೆ. ಹ್ಞೂ ಓಕೆ. ಹ್ಞೂ
ನೋಡಿ ಇಲ್ಲೆಲ್ಲ ಹಣ್ಣಿಗೆ ಬರ್ತಾವೀಗ ಇವೆಲ್ಲ.
ಓಕೆ.
ನೋಡಿ ಎಷ್ಟು ಸೊರ ಹಾಕಿದೆ.
ಹೌದು ಹೌದು.
ಜೊತೆಗೆ ನೋಡಿ ಇಲ್ಲಿ ಆಲೆ ಹೂವು.
ಅಂದರೆ ಇದು ಫುಲ್ ಒಂದು ಸ್ವಲ್ಪ ಆಫ್ ಶೇಡಲ್ಲಿದೆ ಅಲ್ವಾ?
ಹಾಂ ಹೌದು, ಅಂದರೆ ಆ ಕಡೆ ಹಲ್ಸಿನ ಮರ ಬರ್ತಲ್ಲ, ಅದು ಈ ಕಡೆಗೆ ಬೆಳಕು ನುಡಿಕೊಂಡು ಈ ಕಡೆಗೆ ಬೆಳ್ಕೊಂಡಿದೆ.
ಅರ್ಧ ಶೇಡಲ್ಲಿದೆ. ಹಾಂ, ಓಕೆ.
ಬೆಳಕು ಕೇಳ್ತಾವಲ್ವಾ,
ಆ ಮರಗಳು ಕೇಳ್ತವೆ, ಇದು ಬೆಳಕು ಕೇಳುತ್ತಲ್ಲ, ಬಿಸಿಲು ಕೇಳುತ್ತಲ್ವಾ?
ಅದಕ್ಕೇನೆ ಅದು ಈ ಕಡೆಗೆ ಬರ್ತಾ ಇದೆ.
ಹಾಂ ಹಾಂ.
ವಾಲ್ಕೊಂಡು ಅಲ್ಲಿ ಹಲ್ಸಿನ ಮರ ಬೆಳ್ದಂಗೆ ಬೆಳ್ದಂಗೆ ಇದು ವಾಲ್ಕೊಂಡು ಈ ಕಡೆ ಬರ್ತಾ ಇದೆ, ಹುಡಿಕ ಬರ್ತಾ ಇರ್ತದೆ.
ಅಲ್ಲಿ ಬೆಳೆದಿರೋದ್ರಿಂದ ಇದು ವಾಲ್ಕೊಂಡು ಈ ಕಡೆ ಬರ್ತೈತೆ, ಬಿಸಿಲು ಎಲ್ಲಿದೆ ಅಲ್ಲಿ ಹುಡುಕೋ ಬರ್ತೈತೆ. ಹಂಗಾಗಿ ಆ ಕಡೆ ಕಮ್ಮಿ ಅನ್ಸುತ್ತೆ ಕಾಯಿ, ನೆರಳಿರೋ ಕಡೆ.
ಹೌದು ಹೌದು ನೋಡಿ,
ನೋಡ್ಬಿಡೋಣ ಇರಿ. ಇದು ಬಿಸಿಲು ಕೇಳುತ್ತೆ ಈ ಗಿಡ ನಿಂಬೆ, ಹಂಗಾಗಿ ನೋಡಿ ಇಲ್ಲೊಂದು ಸ್ವಲ್ಪ ಕಡಿಮೆ.
ಹೌದು ಹೌದು. ಆಮೇಲೆ ಏನು ಅಂತ ಹೇಳಿದ್ರೆ, ಅಲ್ಲ ಅಲ್ಲ ಕಡಿಮೆ ಅಲ್ಲ, ಇಲ್ಲಿ ಒಂದು ಕಾಂಡ ಇತ್ತು, ಇಲ್ಲಿ ನೋಡಿ ಅಲ್ಲಿ ಚಿಕ್ಕದ್ರಲ್ಲಿ ಅದು ಕಟ್ಟಾಗ್ಬಿಡ್ತು ಆ ಕಾಂಡ.
ಹಾಂ ಹಾಂ,
ಅದು ಇಲ್ಲಿದೆಯಲ್ಲ ಈ ಕಾಂಡ ಕಟ್ಟಾಗೋಯ್ತು ಚಿಕ್ಕದ್ರಲ್ಲಿ.
ಓಕೆ. ಹ್ಞೂ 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 ಹ್ಞೂ
ಅದು ಬಂದಿದ್ರೆ ಆ ಕಾಂಡ ಈ ಕಡೆಗೆ ಬಂದಿರೋದು ನಿಮಗೆ.
ಓಕೆ.
ಅದು ಕಟ್ಟಾಗ್ಲಾಗ ಏನಾಯ್ತು, ಇದು ಆ ಕಡೆಗೆ ವಾಲ್ಕತ್ತು
ಒಟ್ಟಿನಲ್ಲಿ ನಿಂಬೆ ನಮಗೆ ಅರ್ಧ ಶೇಡಲ್ಲೂ ಕ್ಲೀನಾಗಿ ಬರುತ್ತೆ.
ಬರುತ್ತೆ. ಇಲ್ಲಿ ನೋಡಿ ಅರ್ಧ ಯಾಕೆ ಮುಕ್ಕಾಲು ಭಾಗ ಇದೆಲ್ಲ ಒಂದು ಸ್ವಲ್ಪ ಇಲ್ಲ. ಇಲ್ಲಿ ನೋಡಿ ಇಲ್ಲೂ ಇದೆಯಲ್ಲ.
ಹ್ಞೂ ಹ್ಞೂ ಹೌದು.
ಹಾಂ ಹಿಂಗೆ ನೋಡಿ ಇಲ್ಲಿ ಬೇಲಿಗೆ ತುಪ್ಪದಿರಕಾಯಿ ಹಾಕೊಂಡಿದ್ದೀವಿ ನೋಡಿ, ಇಲ್ಲಿ ಬೇಲಿಲಿ ತುಪ್ಪದಿರಕಾಯಿ ಹಾಕಿದ್ದೀವಿ.
ತುಪ್ಪರೇಕಾಯಿ. ಹಾಂ, ಹೌದು.
ಒಳ್ಳೆ ಪುಡ್ಡಲ್ವ ಇದು. ಬೇಲಿ ಖಾಲಿ ಬಿಟ್ಕೊದ್ರ ಬದಲು ನೋಡಿ ಹಿಂಗೆ ಹಾಕಿದ್ದೀವಿ ಒಂದು. ಎರಡನೇದು ಏನು ಅಂತ ಹೇಳಿದ್ರೆ, ಈಗ ನಾವೇನು ಮಾಡಿದ್ವಿ ಅಂದ್ರೆ ಗುಂಪು ಬಾಳೆ ಮಾಡಿದ್ದೀವಿ.
ಹ್ಞೂ
ನೀವು ನೋಡಿದ್ದೀರಲ್ಲ, ತೋರಿಸ್ತೀನಿ. ಅಲ್ಲಿ ಮನೆಯಲ್ಲಿ ಕಡ್ದಿಟ್ಟಿದ್ದೀನಿ ಗೊನೆನ.
ಓಕೆ. ಇದ್ರ ಬಗ್ಗೆ ಹೇಳಿ ನನಗೆ.
ಒಂದು ಗೊನೆ ಬರುತ್ತೆ ಇಪ್ಲಿ ಇದು.
ಹಿಪ್ಲಿ.
ಇದು ಇಪ್ಲಿ ಅಂದರೆ ಇದು ಒಂದು ಮೆಣಸಿನ ಜಾತಿಗೆ ಸೇರಿದ್ದು ಇಪ್ಲಿ.
ಹ್ಞೂ, ಮೆಣಸಿನ ಜಾತಿಗೆ ಸರ್ ಇದು.
ಇದನ್ನ ದಪ್ಪ ಬಂದಾಗ ಕಟ್ ಮಾಡಿ ಒಣಗಿಸಿ ಇಟ್ಕೊಳ್ಳೋದು.
ಹ್ಞೂ ಹೌದು.
ಈಗ ನಮಗೆ ಕಫ ಕೆಮ್ಮು ಒಂದು ಸ್ವಲ್ಪ ಶೀತ ಆದಾಗ ಇದ್ರನ್ನ ಇದೊಂದೆರಡು ಪೀಸ್ ಹಾಕಿ ಕಷಾಯ ಮಾಡ್ಕೊ ಕುಡಿದ್ರೆ ಸ್ವಲ್ಪ ಬಾಡಿನೇ ಎಕ್ಸಸ್ ಆಫ್ ಹೀಟ್ ಮಾಡುತ್ತೆ.
ಹ್ಞೂ ಹ್ಞೂ ಏಟ್ ಮಾಡುತ್ತೆ. ಓಕೆ.
ಕೋಲ್ಡ್ ಇದ್ದದ್ದು ಬಾಡಿ ಹೀಟ್ ಆಗುತ್ತೆ, ಆಯ್ತಾ?
ಹ್ಞೂ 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 ಹೌದು.
ಹಿಂಗೆ ಇಲ್ಲಿ ನೋಡಿ ಮರ್ಗೆಣ್ಸು ಹಾಕಿವಿ, ಬಾಳೆ ಹಾಕಿದ್ದೀವಿ, ಗುಂಪು ಬಾಳೆ ಮಾಡಿದ್ದೀವಿ.
ಹಾಂ, ಹೌದು. ಹ್ಞೂ ಹ್ಞೂ
ಈಗ ಸಿಂಗಲ್ ಬಾಳೆನೇ ಮಾಡ್ಕೊಂಡು ನಾವು ಒಂದು ವರ್ಷಕ್ಕೆ ಒಂದು ಗೊನೆ ತೆಗಿದ್ರ ಬದಲು ಗುಂಪು ಬಾಳೆ ಮಾಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ
ಈಗ ನೋಡಿ ಅಲ್ಲಿ ತೆಗ್ದಿದ್ದೀನಿ ಒಂದು ಗೊನೆ.
ಅಲ್ಲ, ಇದು ನಾನು ಲಾಸ್ಟ್ ಟೈಮ್ ಬಂದಾಗ ಹೆಂಗಿತ್ತು ಇದು? ಹಾಂ, ಇದು ಸೊಪ್ಪು ಗಿಪ್ಪೆಲ್ಲ ಬೆಳೆಸ್ಕೊಂಡು ಇಷ್ಟೊಂದೆಲ್ಲ ಇರಲೇ ಇಲ್ಲ ನೋಡಿ, ಇವಾಗ ಚೆನ್ನಾಗಿ ಕಾಣ್ತೈತೆ.
<laughs> ನೀವೇ ಹೇಳ್ಬೇಕು ಹೆಂಗಿತ್ತು ಅಂತ. ಇವಾಗ ಅಂದರೆ ಈಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಈಗಲೂ ಸೊಪ್ಪು ಚೆಲ್ಲಿದ್ದೀವಿ ಇಲ್ಲಿ.
ಹ್ಞೂ
ಇಲ್ಲಿ ಚೆಲ್ಲಿದ್ದೀವಿ, ಬನ್ನಿ ತೋರಿಸ್ತೀನಿ ನಿಮಗೆ.
ಹೌದು.
ಹಿಂಗೆ ಬನ್ನಿ. ಇದು ಅಲ್ಲ, ಇದು ವಾಟರ್ ಆಪಲ್ಲು, ಬಟರ್ ಫ್ರೂಟು.
ಹ್ಞೂ ಹ್ಞೂ ಇದು ಬಟರ್ ಫ್ರೂಟ್ ಇದು.
ಅಲ್ಲಿ ದಾಲ್ಚಿನ್ನಿ ಗಿಡ ಇದೆ, ಈಗ ನೆಟ್ಟಿದ್ದೀವಿ.
ಹ್ಞೂ
ಹಿಂಗೆ ಒಂದೊಂದು ಒಂದೊಂದು ಜೋಡಿಸ್ತಾ ಇದ್ದೀನಿ ಇವಾಗ. ತೋಟ ಮಾಡಿಬಿಡುವ ಅಂತೇಳಿ ಜೋಡಿಸ್ತಾ ಇದ್ದೀನಿ.
ಹಾಂ ಹಾಂ.
ಇದು ಗ್ರಾಫ್ಟಿಂಗ್ ಬದನೆ, ಇದು ಕಾಸಿ ಬದನೆ ಅಂದ್ರೆ ಗುಳ್ಸುಂಡೆ ಬದನೆ ಅಂತೀವಲ್ಲ, ಅದಕ್ಕೆ ಗ್ರಾಫ್ಟ್ ಮಾಡಿದ್ದೀನಿ ಕಾಡು ಬದನೆಗೆ.
ಹ್ಞೂ, ಅದಕ್ಕೆ ಗ್ರಾಫ್ಟ್ ಮಾಡಿರೋದಾ? ಕಾಡು ಬದನೆ, ಸಣ್ಣ ಸಣ್ಣ ಗುಳ್ಸುಂಡಿಕಾಯಿ ಥರ ಬರುತ್ತಲ್ಲ.
ಹಾಂ, ಅದಕ್ಕೆ ಗ್ರಾಫ್ಟಿಂಗ್ ಮಾಡಿರೋದು ನೋಡಿ ಹೆಂಗಿದೆ ಗಿಡ.
ಓಕೆ ಓಕೆ. ಇದು ಎಷ್ಟು ವರ್ಷ ಬರುತ್ತೆ ಗ್ರಾಫ್ಟಿಂಗ್ ಮಾಡಿರೋದು? ಜಾಸ್ತಿ ವರ್ಷ ಬರುತ್ತೆ ಅಂತಾರೆ.
ಒಂದು 4ರಿಂದ 5 ವರ್ಷ ಬರುತ್ತೆ,
ಹಾಂ, 4ರಿಂದ 5 ವರ್ಷ.
5 ವರ್ಷ ಬರುತ್ತೆ. ರೋಗ ಮುಕ್ತವಾದ ಕಾಯಿ ಕೊಡುತ್ತೆ.
ಹಾಂ ಹಾಂ ಹಾಂ.
ಈಗ ನಮ್ಮ ಮನೆಗೆಲ್ಲ ಕಾಯಿ ತುಂಬ ಚೆನ್ನಾಗಿ ಬರುತ್ತೆ. ಇದು ಕಪ್ಪು ಬದನೆ, ನೇರಳೆ ಬದನೆ,
ಓಕೆ. ರೌಂಡಾ? ಗುಂಡು ಬದನೆನಾ?
ನೇರಳೆ ಬದನೆ ಉದ್ದ ಹಿಂಗಿದೆ, ಇಲ್ಲಿದೆ ನೋಡಿ.
ಉದ್ದದಾ? ಹಾಂ ಹಾಂ ಹಾಂ. ಓಕೆ.
ಈಗ ಪ್ರತಿ ವಾರದಲ್ಲಿ 5 ಕಾಯಿ 10 ಕಾಯಿ ಕೊಡ್ತಾ ಇರ್ತದೆ.
ಇದಕ್ಕೆ ಯಾವುದೇ ರೀತಿ ನೀವು ಕೀಟನಾಶಕ ಅದು ಇದು ಏನು, ನಮ್ಮ ತರಕಾರಿ ಬೆಳೆಯೋರಿಗೆ ಮನಸ್ಥಿತಿ ಏನಾಗ್ಬಿಟ್ಟಿದೆ ಅಂತಂದ್ರೆ ಕೀಟನಾಶಕ ಕೊಡಬೇಕು, ಅದಕ್ಕೆ ಜಾಸ್ತಿ ಕೆಮಿಕಲ್ ಕೊಡಬೇಕು, ಆದ್ರೆ ಮಾತ್ರ ಬರೋದು.
ಏನೂ ಇಲ್ಲ, ಏನೂ ಇಲ್ಲ, ಈಗ ಏನೂ ಇಲ್ಲ ನೋಡಿ. ಈಗ ಜೀವಾಮೃತ ಹಾಕ್ತೀವಿ ಅಲ್ಲ, ಕೀಟನಾಶಕ ಕೊಡಬೇಕು ಅಂದರೆ ಇಳುವರಿಯನ್ನು ಬೆನ್ನತ್ಸ್ಬಿಟ್ಟವ್ರಲ್ಲ ನಮ್ಮ ಕುದುರೆನ.
ಹ್ಞೂ ಹ್ಞೂ.
ಆ ಒಂದು ಮನಸ್ಥಿತಿಯಿಂದ ನಾವು ರಾಸಾಯನಿಕ ತಂದು ಸುರಿತಾ ಇರೋದು.
ಇದೇನಿದು ಹೊಸ್ದಾಗಿ ಏನೋ ಪೈಪ್ ಲೈನ್ ಮಾಡ್ತಾ ಇದ್ದೀರಾ?
ಅದೇ ಈಗ ಸ್ಪ್ರಿಂಕ್ಲರ್ಗೆ ಎತ್ಕೊಂಡಿದ್ದೀನಿ.
ಓ, ಇದು ನಮ್ಮ ಇವ್ರದ್ದು ಏನೋ ಚೇಳೂರು ವೆಂಕಟೇಶು.
ಮೊದಲು ಹನಿ ನೀರಾವರಿ ಮಾಡಿದ್ವಲ್ಲ, ಚೋಳೂರು ವೆಂಕಟೇಶಣ್ಣವ್ರು ಮಾಡಲ್ಲು.
ಹಾಂ ಹಾಂ ಹಾಂ. ಓಕೆ.
ವೆಂಕಟೇಶಣ್ಣವ್ರು ಏನು ಅಂದರೆ ಈ ಭಾಗದವರೆಲ್ಲ ಅಲ್ಲಿ ಅವ್ರಿಗೆ ಹೋಗ್ತಿರಲ್ಲ, ಅಲ್ಲಿಂದ ಬರ್ತಾರೆ ಪಾಪ ದಣ್ಕಂದು ರೈತರು.
ಹಾಂ ಹಾಂ.
ಇಲ್ಲೇ ಹತ್ರದಲ್ಲೇ ಮಾಡಿ ಗೌಡ್ರಿ ಅಂದ್ಬಿಟ್ಟು ನಮ್ಗೆ ಹೇಳಿ ಮಾಡಿಸಿದ್ದಾರೆ ಇಲ್ಲಿ ಮಂಡ್ಯ ಡಿಸ್ಟಿಕಲ್ಲಿ.
ಓಕೆ.
ಇವಾಗ ನಾನು ಮಾಡಿದ್ದೀನಿ, ಅದು ಕರೆಂಟ್ ಆನಲ್ಲಿ ಮಾಡಿ ತೋರಿಸ್ತೀನಿ.
ಹಾಂ, ಮಾಡೋಣ ಅದು ನೋಡ್ರಿ.
ಈಗ ಏನು ಅಂತ ಹೇಳಿದ್ರೆ, ಹೌದು ಬನ್ನಿ.
ಈಗ ಇದೊಂದು ನಿಮ್ಮ ತೋಟ ನೋಡ್ಬಿಡೋಣ ಬನ್ನಿ ಹಂಗಾರೆ.
ಈಗ
ಇದು ನೆಕ್ಸ್ಟ್ ನೋಡೋಣ.
ಇದು ನೋಡಿ, ಈಗ ಮೂಲಂಗಿ ಸಬ್ಸಿಗೆ ಎಲ್ಲ ಚೆಲ್ಲಿದ್ದೀನಿ.
ಅಲ್ಲ ಸರ್, ಈಗ ತರಕಾರಿ ಮತ್ತು ಸೊಪ್ಪು ಬೆಳೆಯೋರು ಬೆಡ್ ಸಿಸ್ಟಮ್ ಮಾಡ್ಕೊಂತಾರೆ.
ಅಲ್ಲ ಇದು ಹೇಳ್ತೀನಿ ನಿಮಗೆ, ಮುಂದೆ ಬನ್ನಿ, ಇದನ್ನ ನೋಡ್ಕೊಬಿಡಿ, ಇದನ್ನ ಅದ್ರ ವಿವರಣೆ ಕೊಡ್ತೀನಿ ಬನ್ನಿ.
ಅಲ್ಲ, ನಿಮಗೆ ಬೆಡ್ ಸಿಸ್ಟಮ್ ಬೇಡವಾ ನಿಮಗೆ?
ಅದು ಬೆಡ್ ಸಿಸ್ಟಮಲ್ಲೂ ಓಕೆ, ಕೆಲಸ ಜಾಸ್ತಿ ಇರುತ್ತೆ ಅದರಲ್ಲಿ.
ಹಾಂ, ಹೌದು.
ಅದ ಕೈಯಿಂದಲೇ ಕೆದಕ್ಬೇಕು, ಬೀಜನೂ ಹಾಕಬೇಕು, ಹಿಂಸೆ ಅದೆಲ್ಲ.
ಹಾಂ ಹಾಂ. ಹೌದು
ಈಗ ನಾವು ಹಿಂಗೆ ಮಾಡ್ಕೊಂಡಿದ್ದೀವಿ ಇಲ್ಲಿ ನೋಡಿ, ಬಗೆ ಬಗೆ ಗಿಡಗಳವೆ, ಕಳೆ ಗಿಡದ ಜೊತೆ ಸೊಪ್ಪಿನ ಗಿಡನೂ ಅದೇ.
ಹೌದು ಹೌದು.
ಹಾಂ, ಹಿಂಗೆ ಗುಂಪು ಬಾಳೆ ಮಾಡ್ಕೊಂಡಿದ್ದೀವಿ. ಸುತ್ತ ನಿಂಬೆ ಗಿಡ ಇದೆ, ತೊಗರಿ ಗಿಡ ಇದೆ.
ಅಲ್ಲ, ಅದೊಂದು ಮೈಂಡ್ ಸೆಟ್ಟು. ನಾನು ಯಾಕೆ ಕೇಳಿದೆ ಅಂದರೆ ಅದೊಂದು ಮೈಂಡ್ ಸೆಟ್ ಆಗ್ಬಿಟ್ಟೈತೆ, ಬೆಡ್ ಮಾಡ್ಕೊಂಡೇ ತರಕಾರಿ ಬೆಳಿಬೇಕು, ಹಂಗೆ ಬೆಳೆಯೋಕ್ಕಾಗಲ್ವಾ ಭೂಮಿ ಮೇಲೆ?
ಅಲ್ಲ ಈಗ ನಾವು ಹಾಕಿದ್ದೀವಲ್ಲ, ಇದು ಏನಕ್ಕೆ ಹಾಕಿದ್ದೀವಿ ಅಂದ್ರೆ ಇಲ್ಲಿ ನೋಡಿ, ಇಲ್ಲಿ ಮೇಯ್ತಾ ಇದ್ದಾವೆ ಈಗ ಕೋಳಿ ಆಲ್ರೆಡಿ.
ಹಾಂ.
ಒಂದು ತಿಂಗಳು 1.25 ತಿಂಗಳಾಯಿತು ಇಲ್ಲಿ ಮೇಯ್ತಾವೆ.
ಓಕೆ.
ಇಲ್ಲಿ ಮುಗೀತಾ ಬರ್ತದೆ ಈಗ ಮೇವು.
ಹಾಂ,
ಇಲ್ಲಿಲ್ಲ ನೋಡಿ, ಅಲ್ಲಿಂದ ಎಲ್ಲ ಮೇಯ್ಕ ಇದೆಲ್ಲ ಇನ್ನೊಂದು ಸ್ವಲ್ಪ ಅದೆ, ಇನ್ನೊಂದು ವಾರಕ್ಕೂ ಸಾಲೋದಿಲ್ಲ.
ಹೌದು. ಹಾಂ ಹಾಂ.
ಇಲ್ಲಿಗೆ ಶಿಫ್ಟ್ ಮಾಡ್ಕೊತೀವಿ ಕೋಳಿನ
ಇಲ್ಲಿಗೆ ಶಿಫ್ಟ್ ಮಾಡ್ತೀರಾ ಕೋಳಿಗಳನ್ನ? ಅವಾಗ ಕಳೆಗಳನ್ನೆಲ್ಲ ತಿಂದಾಕ್ತವೆ.
ಎಲ್ಲ. ಈಗ ನೋಡಿ ಇಲ್ಲಿ ನೀವು ನೋಡಿ ಹೆಂಗೆ ತಿಂದಿದ್ದವು ಅಂತ, ನಾವೇನು ಸುಳ್ಳು ಹೇಳೋದಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹೌದು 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 ಹೌದು.
ನೋಡಿ ಎಲ್ಲ ತಿತ್ಕ ತಿತ್ಕ ತಿಂದವೆ, ಇದೇ ಊಟ ಅವಕ್ಕೆ.
ಎಷ್ಟು ಕೋಳಿ ಬಿಟ್ಟಿದ್ರಿ? ಎಷ್ಟು ಕೋಳಿ ಬಿಟ್ಟಿದ್ರಿ?
ಇವು ಒಂದು ಈಗ ಒಂದು 200 250 ಒಂದು ಸ್ವಲ್ಪ ಮಾರಿದ್ದೀವಿ, ಕಡಿಮೆ ಮಾಡಿದ್ದೀವಿ.
ಅಲ್ಲ, ಈಗ ಕೋಳಿಗಳು ಇಲ್ಲೆಲ್ಲ ಇರ್ತವೆ ಅನ್ಕೊಳ್ಳಿ.
ಹಾಂ
ಈಗ ನಮ್ಮ ಭೂಮಿ ಯಾವಾಗಲೂ ತೇವಾಂಶದಲ್ಲಿ ಇರುತ್ತೆ, ಎರೆಹುಳು ಮೇಲೆ ಇರುತ್ತೆ.
ಹಾಂ, ಎರೆಹುಳಗಳು ಈಗ ನಾವು ಹಿಂಗೆ ಬಂದಾಗ ಡಿಸ್ಟರ್ಬೆನ್ಸ್ ಆಗುತ್ತೆ, ಕೆಳಗಡೆಗೆ ಹೋಗ್ತವೆ ಇಮಿಡಿಯೇಟಾಗಿ.
ಹ್ಞೂ ಹ್ಞೂ. ಕೋಳಿಗಳು ಬಗ್ದು ತಿನ್ನೋ ಥರ ಏನಿರಲ್ವಾ?
ತಿನ್ನೋದಿಲ್ಲ ತಿನ್ನೋದಿಲ್ಲ, ಬಗದ್ರು ಸಿಗೋದಿಲ್ಲ ಅವ್ರ ಕೈಗೆ, ಒಟ್ಟೋಗುತ್ತೆ ಒಳಗಡೆಗೆ, ಒಳಗಡೆಗೆ ಹೊಟ್ಟೋಗಿರ್ತವೆ.
ಸಿಗಲ್ಲ, ಹೋಗ್ಬಿಟ್ಟಿರ್ತವೆ. ಅದಕ್ಕೆ ಎರೆಹುಳು ಗೊತ್ತಾಗುತ್ತೆ, ವೈಬ್ರೇಷನ್ ಮುಖಾಂತರ ಗೊತ್ತಾಗುತ್ತೆ.
ವೈಬ್ರೇಷನು ಇಲ್ಲ ಅಂದರೆ ಭೂಮಿ ಮೇಲೆ ಜೀವಿಗಳು ಹೆಂಗೆ ಬದುಕುವ?
ಹ್ಞೂ ಹ್ಞೂ ಹ್ಞೂ. ಹೌದು ಹೌದು,
ನಾವು ಹೋಗ್ತಾವಿ ಅಂದ್ರೆ ಅವ್ಕೆ ಗೊತ್ತಾಯ್ತದೆ ಇಲ್ಲಿ ಯಾರ ಬತ್ತಾವ್ರೆ ಅಂತ.
ಕರೆಕ್ಟ್.
ಸಿಕ್ಸ್ತ್ ಸೆನ್ಸ್ ಅಂತಾರೆ, ಅಂದರೆ ಆರನೇ ಇಂದ್ರಿಯ ಜೀವಿಗಳಿಗಿರೋದು.
ಹ್ಞೂ ಹ್ಞೂ. ಕರೆಕ್ಟು. ಹ್ಞೂ ಹ್ಞೂ ಹ್ಞೂ.
ಹಾಂ, ಇಲ್ಲಿ ಹಾಕಿದ್ದೀವಿ ಈಗ ಪಾಲಕ್ ಹಾಕಿದ್ದೀವಿ, ಸಬ್ಸಿಗೆ ಹಾಕಿದ್ದೀವಿ, ದಂಟು ಹಾಕಿದ್ದೀವಿ.
ನಮಗೂ ಅದು ಯಾವಾಗಲೂ ಒಂದೊಂದ್ಸಲ ವರ್ಕೌಟ್ ಆಗುತ್ತೆ ಅಷ್ಟೇ ಅದು.
ನೋಡಿ ಇಲ್ಲಿ ಸಬ್ಸಿಗೆ ಇದೆ, ಎಲ್ಲ ಇದೆ ನೋಡಿ.
ಇದು ಸಬ್ಸಿಗೆ.
ಮೆಂತ್ಯ ಇದೆ, ಅದು ಕೆಂಪು ದಂಟು, ಕೆಂಪು ದಂಟಿದೆ, ಅಲಸಂದೆ ಇದೆ, ಬಿಳಿ ದಂಟಿದೆ.
ಇದು ಇದ್ಯಾವ್ದು? ಇದು ಪಾಲಕ್, ಕೆಂಪು ದಂಟು. ಬಿಳಿ ದಂಟು.
ಮೆಂತ್ಯ ಹಾಕಿದ್ದೀವಿ. ಹಿಂಗೆ
ಇದ್ರ ಬೀಜ ಎಲ್ಲ ಎಲ್ಲಿ ತತ್ತೀರಿ ನೀವು?
ಅಂಗಡಿಲೇ ತತ್ತೀವಿ ಸರ್ ಸೊಪ್ಪಿನ ಬೀಜಗಳು.
ಯಾವುದು ಹೈಬ್ರಿಡೇನೆ,
ಹೈಬ್ರಿಡ್ ಅಲ್ಲ, ಸುಧಾರಿತ ತಳಿ, ಸುಧಾರಿತ ತಳಿ.
ಸುಧಾರಿತ ತಳಿಗಳು.
ಹೈಬ್ರಿಡ್ ಆಗಿರೋ ಇಷ್ಟೊತ್ತಿಗೆ ಇನ್ನೂ ದಪ್ಪಕ್ಕೆ ಬಂದ್ಬಿಡ್ಬೇಕಿತ್ತು.
ಈಗ ನಾವು ಅಲ್ಲ, ನಾವೀಗ ಸುಧಾರಿತ ತಳಿಗಳು ಎಲ್ಲಿ ಸಿಗ್ತವೆ ಇಲ್ಲಿ?
ನಾಟಿ ಇದು ಸುಧಾರಿತ ತಳಿ. ನಾವು ಮಂಡ್ಯದಲ್ಲಿ ಮಂಜುನಾಥ ಆಗ್ರೋ ಸೆಂಟ್ರಲ್ಲಿ ತತ್ತೀವಿ,
ಈಗ ಅಲ್ಲಿ ಹೋದ್ರೆ ಹೈಬ್ರಿಡ್ ಸಿಗಲ್ವಾ ಅಲ್ಲುವೇ?
ಸಿಗ್ತವೆ.
ಮತ್ತೆ ನಾವೇನು ಕೇಳೋದು ಸುಧಾರಿತ ಕೊಡಿ ಅಂತ?
ಅವ್ರು ಕೇಳಿದ್ದನ್ನು ಕೊಡ್ತಾರೆ.
ಸುಧಾರಿತ ಕೊಡಿ ಅಂದ್ರೆ ಕೊಡ್ತಾರಾ?
ಹೌದು, ನಾಟಿ ತಳಿ ಬೇಕು ಅಂದ್ರೆ ನಾಟಿ ತಳಿ ಕೊಡ್ತಾರೆ, ಹೈಬ್ರಿಡ್ ಬೇಕು ಅಂದ್ರೆ ಹೈಬ್ರಿಡ್ ಕೊಡ್ತಾರೆ.
ಅಕಸ್ಮಾತ್ ಅಲ್ಲ, ಈ ವಿಡಿಯೋ ನೋಡ್ತಿರೋರು ಹೋಗ್ಬಿಟ್ಟು ನಾನು ಸೊಪ್ಪು ಬೆಳಿಬೇಕು ಅಂದ್ಬಿಟ್ಟು ಹೋಗಿ ಯಾವುದೋ ಒಂದು ಬೀಜ ಇಸ್ಕೊಂಡ್ಬಿಡ್ತಾರೆ, ಅದು ಹೈಬ್ರಿಡೇ ಕೊಡೋದು ಅವ್ರು ಕೇಳಲಿಲ್ಲ ಅಂದ್ರೆ.
ಅಲ್ಲ ಅಲ್ಲ, ನೀವು ಕೇಳಬೇಕು, ನಮ್ಗೆ ಇಂಥ ಬೀಜ ಬೇಕನಪ್ಪ ಅಂದ್ರೆ ಕೊಡ್ತಾರೆ.
ಹಾಂ ಹ್ಞೂ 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 ಸುಧಾರಿತ ತಳಿ.
ಸುಧಾರಿತ ತಳಿ, ಇಂಪ್ರೂವ್ಡ್ ವೆರೈಟಿ ಅಂತೀವಿ ಅದು.
ಹ್ಞೂ ಹ್ಞೂ ಓಕೆ.
ಈಗ ಹಿಂಗೆ ಬೆಳೆದಿದೆಯಲ್ಲ, ಇದು ಇನ್ನೂ ಇಷ್ಟೊತ್ತಿಗೆ ಜಾಸ್ತಿ ಬೆಳಿಬೇಕಿತ್ತು.
ಹ್ಞೂ ಓಕೆ.
ಚಳಿಗಾಲ ಇವಾಗ ನೋಡಿ, ಅದಕ್ಕೊಂದು ಸ್ವಲ್ಪ ಗ್ರೋತು ಕಡಿಮೆ ಇದೆ ಒಂದು.
ಹೌದು.
ಎರಡನೇದು ಏನು ಅಂದ್ರೆ, ಈಗ ನಮಗೆ ಪ್ರತಿನಿತ್ಯ ವಿಸಿಟರ್ ಬರೋಕ್ಕೆ ಶುರುವಾಗ್ಬಿಟ್ಟವ್ರೆ.
ಹಾಂ
ನೀರು ಆರಿಸ್ತಾ ಇರಬೇಕು ತೋರ್ಸಕ್ಕೆ ಅವ್ರಿಗೆ.
ಓಕೆ.
ಅದಕ್ಕೇನಾಗಿದೆ, ತೇವಾಂಶ ಆಗ್ಬಿಟ್ಟಿದೆ ಭೂಮಿ.
ಯಾವಾಗಲೂ ತೇವಾಂಶದಲ್ಲೇ ಕೂಡಿರುತ್ತೆ, ಈಗಲೂ ಹಂಗೆ ಇದೆಯಲ್ಲ.
ಇಲ್ಲಿ ನೋಡಿ, ಇಲ್ಲಿ ತೇವ.
ಹಾಂ ಹೌದು.
ಈಗ ಡೈಲಿ ಯಾರು ಒಬ್ರು ಇಬ್ರು ಬರ್ತಾ ಇರ್ತಾರೆ, ಪಾಪ ಆಸೆ ಇಟ್ಕೊಂಡು ಬಂದ್ಬಿಟ್ಟಿರ್ತಾರೆ.
ಹಾಂ ಹಾಂ
ನಾವು ತೋರ್ಸೋದಿಲ್ಲ ಅನ್ನೋಕ್ಕಾಗೋದಿಲ್ಲ.
ಎಷ್ಟು ತಿಂಗಳಾಯಿತು ಮಾಡಿ ಇದನ್ನು?
ಇದು ಮಾಡಿ ಒಂದು 6 ಮಂತ್ ಆಯಿತು ಸರ್, 6 ಮಂತ್ ಆಯಿತು.
ಓಕೆ.
ನೋಡಿ ಗುಂಪು ಬಾಳೆದು ಗೊನೆ.
ಹೌದು.
ಈಗ ಅದರಲ್ಲಿ 7, 8, 10 ಗಿಡ ಇವೆ, ಬೇಕಾದ್ರೆ ಲೆಕ್ಕ ಹಾಕೊಳ್ಳಿ ನೀವು ಹೋಗಿ ಎತ್ತರಕ್ಕೆ.
ಹಾಂ ಹಾಂ ಏಲಕ್ಕಿ ಅಲ್ವಾ?
ಏಲಕ್ಕಿ ಬಾಳೆ ಈಗ ಇದು ರೆಡಿ ಇದೆ, ತೆಗಿಬೇಕು, ಇದನ್ನ ತೆಗಿಬೇಕು.
ಹಾಂ ಹಾಂ ಇದು ತೆಗಿಬೇಕು.
ಈಗ ನೋಡಿ ಇಲ್ಲಿ ಏನು ಮಾಡೋದಿಲ್ಲ, ಗೊನೆ ತೆಕ್ಕತ್ತೀವಿ ಅಷ್ಟೇ, ಗಿಡನೂ ತೆಗೆದಿಲ್ಲ ನಾವು.
ಇದು ತೆಗೆದ ತಕ್ಷಣ ಏನು ಮಾಡ್ತೀರಾ? ಹಾಂ ಹಾಂ ಎಲೆ.
ಕಾಂಡನೂ ಹಂಗೆ ಇರುತ್ತೆ, ಎಲೆ ತೆಗೆದ್ಬಿಡ್ತೀವಿ, ಗೊನೆ ತೆಗೆದ್ಬಿಡ್ತೀವಿ, ಇದು ಹಿಂಗೆ ಬಿಟ್ಟಿರ್ತೀವಿ.
ಹಾಂ ಅಲ್ಲ, ಎಲೆ ತೆಗಿಯೋ ಕಾರಣ ಏನು? ಎಲೆ ತೆಗಿಯೋ ಕಾರಣ ಏನು?
ಎಲೆ ತೆಗೆದ್ರೆ ಇದರಲ್ಲಿರೋ ಪೋಷಕಾಂಶ ಎಲ್ಲ ವಾಪಸ್ಸು ಈ ಮರಿ ಗಿಡಗಳಿಗೆ ಬರುತ್ತೆ.
ಹಾಂ ಎಲೆ ತೆಗೆದ್ರೆ, ತೆಗಿದೆ ಹಂಗೆ ಬಿಡ್ದೆ.
ತೆಗೆದ್ರೆ, ತೆಗೆದೇನೆ ಇದ್ರು ಏನು ಪ್ರಾಬ್ಲಮ್ ಇಲ್ಲ, ಅದು ಒಂದು ಸ್ವಲ್ಪ ಇವಕ್ಕೆ ಬೇಗ ಪೋಷಕಾಂಶನ ರಿವರ್ಸ್ ಮಾಡುತ್ತೆ.
ಹಾಂ ಹ್ಞೂ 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 ಹ್ಞೂ
ತಾನು ತಗೊಂಡಿದ್ದಂಥದ್ದನ್ನ ವಾಪಸ್ ರಿವರ್ಸ್ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಈಗ ನೋಡಿ ಇಲ್ಲಿ ಬನ್ನಿ, ಇಲ್ಲಿ ನಿಮಗೆ ಗೊತ್ತಾಗುತ್ತೆ. ಈಗ ಇದು ತಾಯಿ ಮರ ಅಲ್ವಾ, ಇದು ತಾಯಿ ಮರ, ಇದು ಗೊನೆ ಬಿಟ್ಟಿರೋ ಮರ ಇದು.
ತಾಯಿ ಮರನಾ? ಓಕೆ. ಹಾಂ ಹಾಂ ಓಕೆ.
ಇದ್ರ ಗಾತ್ರನೂ ನೋಡಿ ಸಣ್ಣ ಅಲ್ವಾ ಇದು.
ಹ್ಞೂ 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 ಹ್ಞೂ
ಈಗ ಮರಿ ಕಂದುಗಳ ಗಾತ್ರ ನೋಡಿ ಎಷ್ಟಪ್ಪ ಅವದೆ.
ದಪ್ಪ ಇದೆ. ಹೌದು.
ಇದು ಗೊನೆ ಬಿಟ್ರೆ ಇದಕ್ಕಿಂತ ಜಾಸ್ತಿ ಬಿಡುತ್ತೆ, ಇದಕ್ಕಿಂತ ಹೆಚ್ಚಿನ ಗೊನೆ ಬಿಡುತ್ತೆ.
ಹಾಂ ಹಾಂ ಇಲ್ಲೊಂದು ಎಷ್ಟು ಕೆಜಿ ಇದೆ ಕೊಡ್ರೆ?
ಅದು ಒಂದು 12-13 kg ಬರ್ತದೆ.
ನೋಡಿ ಎಷ್ಟಿದೆ ಗಿಡಗಳಿಲ್ಲಿ.
1 2 3 4 5 6 7 8 9 ಇಲ್ಲೊಂದಿದೆ,
2 3 4 9 ಗಿಡ, 9 ಗಿಡ ಇದೆ. 12 kg ನಮ್ಗೆ ಈಲ್ಡ್ ಬಂದಿದೆ.
12 kg ಬರ್ತದೆ.
ಇನ್ನೂ ರೆಡಿ ಆಗ್ತಾ ಇದ್ದಾವೆ ಬೇರೆ ಬೇರೆ.
ಈಗ ಇದು ಗೊನೆ, ಇದು ಆಗಲೇ ಗೊನೆ ಶುರುವಾಗಿದೆ.
ಓಕೆ.
ಇದು ಮುಗಿದ ನಂತರ ಇದು ಶುರುವಾಯಿತು ಅಂದ್ರೆ ಇದು ಬರ್ತದೆ, ಇದಾಯಿತು ಅಂದ್ರೆ ಇದು ಬರ್ತದೆ, ಇದಾಯಿತು ಅಂದ್ರೆ ಅದು ಬರ್ತದೆ.
ಹಾಂ ಹಾಂ ಹೌದು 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 ಹೌದು. ಅದ ಕೆಳಗಡೆಯಿಂದ ಇನ್ನೂ ಬೇರೆ ಬೇರೆ ಬರ್ತಾನೆ ಇರ್ತವೆ ಮರಿಗಳು.
ನಮಗೆ ಕಂಟಿನ್ಯೂಟಿ ಇರುತ್ತೆ. ಇಲ್ಲಿ ಕಡಿತಾ ಇದೆಯಲ್ಲ, ಇಲ್ಲಿ ಇವನ್ ಬಿಟ್ಕೊಂಡಿದೀವಲ್ಲ ಈಗ ಆಲ್ರೆಡಿ.
ಹೌದು ಹೌದು ಹೌದು.
ನೀವು ಎಷ್ಟು ಮರಿ ಕಟ್ ಮಾಡ್ತೀರಿ ಇಲ್ಲಿ ವರ್ಷಕ್ಕೆ?
ನಾವು ಅಲ್ಲ ಕಟ್ಟಿಂಗು ಅಂದರೆ ನಾವೀಗ ಒಂದು 6-7 ಬಿಟ್ಕೊಂಡಿದ್ದೀವಿ, ಬಾಕಿ ಅವನ್ನ ತೆಗಿತಾ ಇರ್ತೀವಿ.
ಹಾಂ, ಇನ್ನು ತೆಗಿತಾ ಇರ್ತೀರಿ.
ಆಮೇಲೆ ನಮಗೆ ಬೇಕು ಅನ್ನಿಸ್ದಾಗ ಇನ್ನೊಂದು 4 ಬಿಟ್ಕೊಳ್ಳೋದು.
ಹೌದು ಹೌದು.
ಡಿಸ್ಟೆನ್ಸ್ ಕೊಟ್ಟಿದ್ದೀವಿ ನೋಡಿ, ಇಲ್ಲಿ 20 ಅಡಿ ಬರ್ತದೆ.
ಅಲ್ಲ, ಈಗ ಬೇಕು ಅಂದಾಗ ನಾಲ್ಕು ಬಿಟ್ಕೋತೀರಲ್ಲ, ಸುಮಾರು ಬಿಟ್ಟಿರ್ತವೆ, ಅದ್ರಲ್ಲಿ ಯಾವ್ದೊಂದು ಸೆಲೆಕ್ಟ್ ಮಾಡಿ ಬಿಟ್ಕೊಂತೀರಾ?
ನಮಗೆ ಯಾವುದು ದಷ್ಟಪುಷ್ಟವಾಗಿ ಕಾಣುತ್ತೆ ಗಿಡ ಅದನ್ನು ಮಾತ್ರ ಬಿಟ್ಕೋತೀವಿ.
ಹಾಂ. ಈಗ ಚೂಪ್ಕಂದು, ಕತ್ತಿ ಕಂದು.
ಈಗ ನೋಡಿ ಇದು ಚೆನ್ನಾಗಿದೆ ಕತ್ತಿ ಕಂದು, ಇದು ಬಿಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ಗೊತ್ತಾಗುತ್ತೆ ನಮಗೆ.
ಹಾಂ, ಹೌದು ಹೌದು.
ಇಂಥವನ್ನ ಬಿಟ್ಕೊಳ್ಳೋದು, ಇಂಥವು ಬಿಟ್ಕೊಂಡು ಮಾಡ್ಕೊಳ್ಳೋದು.
ಹಾಂ ಹಾಂ, ಓಕೆ.
ಈಗ 20 ಅಡಿ ಬರ್ತದೆ ಇದು ಗುಳಿನ ಗುಳಿಗೆ.
ಹ್ಞೂ ಹ್ಞೂ. ಹಾಂ ಹಾಂ,
ಈಗ ಇವೆಲ್ಲ 20 ಅಡಿ 20 ಅಡಿ ಏನು ಅಂದರೆ ಅವು ಒಂದು ಸ್ವಲ್ಪ ಇನ್ನೂ ಗ್ರೋತ್ ಕಡಿಮೆ. ಈಗ ಅದು ಹೂವು ಬರ್ತಾ ಇದೆ, ಅದು ಈಗ ಆಲ್ರೆಡಿ ಅದು ಗೊನೆ ಬಂದಿದೆ.
ಹೌದು ಹೌದು ಹೌದು.
ಹಿಂಗೆ ಈಗ ಭೂಮಿ ಗುಣಧರ್ಮ ಒಂದೇ ಥರ ಇರೋದಿಲ್ಲ. ಇವೆಲ್ಲ ಒಂದೇ ಸಾಲ ನೆಟ್ಟವು ನೋಡಿ, ಅಲ್ಲೇನೋ ಒಂದು ಸ್ವಲ್ಪ ವ್ಯತ್ಯಾಸ, ಈಗ ಗೊನೆ ಬರ್ತದೆ.
ಹೌದು ಹೌದು. ಹ್ಞೂ.
ಪ್ರಕೃತಿ ಧರ್ಮ ಅದು. ನಾವು ಅದಕ್ಕೆ ಕೆಮಿಕಲ್ ಹಾಕಿ ಏನೋ ಒತ್ತಡ ಕೊಡೋಕೆ ಹೊರದು ಒಂದು ಇದಾಯ್ತದೆ, ಏನೋ ಡಿಸ್ಟರ್ಬೆನ್ಸ್ ಮಾಡ್ತೀವಿ,
ನಾವು ಒಂದೇ ಸಮವಾಗಿ ಬರಬೇಕು ಅಂತ ನಿರೀಕ್ಷೆ ಮಾಡೋಕ್ಕಾಗಲ್ಲ.
ಆಗೋದಿಲ್ಲ.
ಅಲ್ಲ, ಈಗ
ಭೂಮಿ ಈಗ ಒಬ್ರು ಮನುಷ್ಯರು ಒಬ್ರಿದ್ದಂಗೆ ಒಬ್ರಿಲ್ಲ.
ನಾನು ಇದೊಂದೇ ಬಿಟ್ಟಿದ್ದೀನಿ ಗಿಡನ, ಇದೊಂದೇ ಗಿಡ ಇದೆ ಇಲ್ಲಿ.
ಹೌದು. ಹಾಂ, ಅಲ್ಲ ಇದೊಂದೇ ಗಿಡ ಇದ್ರೆ ಈಗ ಒಂದು 12 kg ಬರ್ತದೆ ಅಂದ್ರೆ ತೀರೋಯ್ತು.
ಎಷ್ಟು ಕೊಡ್ತಿತ್ತು ಈಲ್ಡು? ಹಾಂ,
ಮತ್ತೆ ಇನ್ನೊಂದು ಬುಟ್ಗೆ ಇನ್ನೊಂದು ವರ್ಷಕ್ಕಂಟ ಕಾಯ್ಬೇಕು ನಾವು.
ಅದೇ ನಾನು ಹೇಳ್ತಾ ಇರೋದು. ನಾನು ಇಲ್ಲಿ ಯಾವುದು ಇಲ್ಲ, ಮರಿಗಳನ್ನೆಲ್ಲ ಕಿತ್ತಾಕ್ಬಿಟ್ಟಿದ್ದೀನಿ, ಇದೊಂದೇ ಗಿಡ ಬಿಟ್ಕೊಂಡಿದ್ದೀನಿ. ಈಲ್ಡ್ ಎಷ್ಟು ಬರ್ತಿತ್ತಾಗ?
ಅಲ್ಲ ಆಗ್ಲೂ ಅಷ್ಟೇ ಬರ್ತದೆ,
ಆಗ್ಲೂ ಅಷ್ಟೇ, ಈಗಲೂ ಅಷ್ಟೇ, ಮತ್ತೆ ಯಾಕೆ ಬಿಡಲ್ಲ ನೀವು?
ಆಗ್ಲೂ ಅಷ್ಟೇ ಬರೋದು.
ಹಾಂ
ಅದ್ರ ಶಕ್ತಿ ಎಷ್ಟಿದೆ ಅಷ್ಟೇ ಬರೋದು.
ಹಾಂ ಹಾಂ,
ನಾವು ಇಂಜೆಕ್ಟ್ ಮಾಡಿದ್ರೆ ಇನ್ನೊಂದು 2 kg rice ಆಗ್ಬೋದು ಅಷ್ಟೇನೆ.
ಅಷ್ಟೇ. ಈಗ ಆ 2 kgನ ಡಬ್ಬಲ್ ಕೊಡುತ್ತೆ ಇದು.
ಅದಕ್ಕೆ ಯಾಕೆ ಅಷ್ಟೊಂದು ಟೆನ್ಷನ್ ತಗೋಬೇಕು? ಇವು ಕೊಡ್ತವೆ. ಈಗ ಒಂದು ಗಿಡ ಬಿಟ್ಕೊಂಡು ನೀವು 12 kg ತೆಗಿದ, 5 ಗಿಡ ಬಿಟ್ಕ 10 kg ಅಂದ್ರು 50 kg ಆಯ್ತಲ್ಲ ನಿಮ್ಗೆ.
ಹೌದು, ಹಂಗಾಗಿ ಗುಂಪು ಬಾಳೆ ಮಾಡೋದು ಒಳ್ಳೇದು.
ಗುಂಪು ಬಾಳೆ ಒಳ್ಳೇದು.
ಓಕೆ.
ಇದು ಸೀತಾಫಲ ಗಿಡ.
ಹ್ಞೂ ಹ್ಞೂ.
ಇವೆಲ್ಲ ಈಗ ಒಂದೊಂದು ಗಿಡ ನೆಟ್ಟಿದ್ದೀವಿ, ಬಾಳೆನ ನೆಟ್ಟಿ ಬರ್ತಾ ಇರೋ ಈಗ.
ಹುಷಾರು, ತುಳ್ದಾಕ್ಬಿಡ್ತಾರೆ, ಕಾಣಲ್ಲ. ಹಾಂ,
ಆನ್ ಮಾಡ್ಲಾ ನೀರಿಂದು?
ಆನ್ ಮಾಡ್ತೀರಾ?
ಹಾಂ, ನೀವು ಆ ಕಡೆ ಹೊಟ್ಟೈತೀರ ನೀವು?
ಮಾಡ್ಬಿಡಿ ಹಂಗಾರೆ. ಬನ್ನಿ ಬನ್ನಿ ಹೋಗೋಣ.
ಏಣಿ ತರ್ತೀನಿ ರೀ.
ಕೆಂಪೇಗೌಡ್ರೆ.